ಸ್ನೇಹಿತರೆ, ಈಗ ಚಾತುರ್ಮಾಸದಲ್ಲಿ ಮಾಡುವಂಥ ವಿಶೇಷ ವ್ರತ ಅಂತಲೇ ಹೇಳ್ತೀನಿ. ಭಾಗ್ಯವನ್ನು ತಂದು ಕೊಡುವಂಥ ವ್ರತ ಈ ಚಾತುರ್ಮಾಸದಲ್ಲಿ 4 ತಿಂಗಳು ಮಾಡುವಂಥ ವ್ರತ. ಈ ವ್ರತಕ್ಕೆ ಲಕ್ಷ್ಮೀನಾರಾಯಣ ದೀಪ ವ್ರತ ಅಂತ ಹೇಳ್ತೇವೆ. ಈ ವ್ರತವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬಹಳಷ್ಟು ಜನರಿಗೆ ಒಳ್ಳೆಯದಾಗ್ಯದ, ದಾರಿದ್ರ್ಯ ಕೂಡ ದೂರ ಆಗುವಂಥ ಈ ಲಕ್ಷ್ಮೀನಾರಾಯಣ ದೀಪ ವ್ರತವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ತೇನೆ. ಈ ವ್ರತವನ್ನು ಚಾತುರ್ಮಾಸದಲ್ಲಿ 4 ತಿಂಗಳು ಮಾಡಬೇಕು. ನಾಳೆ ಏನು ಏಕಾದಶಿ ಬರ್ತದಲ್ಲ, ಶೈನಿ ಏಕಾದಶಿಯಿಂದ ಈ ವ್ರತ ಧಾರಣ ಮಾಡ್ಕೊಳ್ಬೇಕು. ಬೆಳಗ್ಗೆ ನಿತ್ಯ ಬೆಳಗ್ಗೆ ಸ್ನಾನವನ್ನು ಮಾಡಿದ ತಕ್ಷಣ ದೇವರ ಕಟ್ಟೆ ಆಗಿರ್ಬೋದು, ಅಥವಾ ನಿಮಗೆ ದೇವ್ರ ಮನೆಯಲ್ಲಿ ಜಾಗ ಇಲ್ಲ ಅಂತಂದರೆ ಅಡುಗೆ ಮನೆಯಲ್ಲಿ ಒಂದು ಮಣೆಯನ್ನು ಇಟ್ಟು ಕೂಡ ಈ ದೀಪವನ್ನು ಇಟ್ಟು ಪೂಜೆ ಮಾಡ್ಬೋದು. ಈ ರೀತಿಯಾಗಿ ನಿತ್ಯ ರಂಗೋಲಿ, ಹೊಸ ರಂಗೋಲಿ ಹಾಕಬೇಕು. ನಿತ್ಯ ದೀಪ ತೆಗಿಬೇಕು, ತೊಳಿಬೇಕು, ಹೊಸ ಬತ್ತಿಯನ್ನು ಹಾಕಬೇಕು. ಈ ರೀತಿಯಾಗಿ ನಿತ್ಯ ರಂಗವಲ್ಲಿಯನ್ನು ಶಂಖ, ಚಕ್ರ, ಪದ್ಮ, ಆಕಳಪಾದ ಎಲ್ಲ ಹಾಕಿ ಈಗ ಒಂದು ತಟ್ಟೆಯಲ್ಲಿ ದೀಪವನ್ನು ಹಚ್ಚಿ ಇಟ್ಕೊಳ್ಬೇಕು. ಇದರಲ್ಲಿ ಲಕ್ಷ್ಮೀ ಸಹಿತ ನಾರಾಯಣ ದೇವರನ್ನು ಆಹ್ವಾನ ಮಾಡಿಕೊಳ್ಬೇಕು. ಒಂದು ದೀಪ ಲಕ್ಷ್ಮೀ ಸ್ವರೂಪ, ಇನ್ನೊಂದು ನಾರಾಯಣ ಸ್ವರೂಪ ಅಂಥೇಳಿ ನಿತ್ಯ ಸ್ನಾನ ಮಾಡ್ಕೊಂಡು ಬಂದು, ನಿತ್ಯ ತಲೆ ಮೇಲೇನು ಸ್ನಾನ ಇಲ್ಲ, ಸ್ಪಷ್ಟವಾಗಿ ಹೇಳೀನಿ, ತಲೆ ಸ್ನಾನ ಇಲ್ಲ, ಹೆಗಲು ಸ್ನಾನ ಮಾಡಿಕೊಂಡು ಹಿಡಿಯೋಬೇಕಾದ್ರೆ ತಲೆ ಸ್ನಾನ ಮಾಡಿಕೊಂಡು ಸಂಕಲ್ಪಪೂರ್ವಕವಾಗಿ ಹಿಡಿಬೇಕು. ನಿತ್ಯ ಈ ರೀತಿಯಾಗಿ ದೀಪವನ್ನು ಹಚ್ಚಿಟ್ಕೊಳ್ಬೇಕು. ಲಕ್ಷ್ಮೀ ಸಹಿತ ನಾರಾಯಣ ಆಹ್ವಾನ ಮಾಡ್ಕೊಳ್ಬೇಕು. ಆಹ್ವಾನ ಮಾಡಿಕೊಂಡು ಒಂದು ಹೂವು, ಒಂದು ಬಟ್ಲಲ್ಲಿ ನೀರನ್ನು ಇಟ್ಕೊಂಡಿರಬೇಕು. ಒಂದು ಹೂವಿನಿಂದ ಆ ದೀಪದ ಪಾದಕ್ಕೆ ಪ್ರೋಕ್ಷಣೆಯನ್ನು ಮಾಡಿ ನಂತರ ಅರಿಶಿನ, ಕುಂಕುಮ, ಅಕ್ಷತೆ, ಗಂಧ ಎಲ್ಲವನ್ನು ಏರಿಸಬೇಕು. ಆಮೇಲೆ ಗಂಧ, ಅಕ್ಷತೆ, ನೀವು ಬೇಕಂದರೆ ಗೆಜ್ಜೆ ವಸ್ತ್ರ ಕೂಡ ಏರಿಸ್ಬೋದು, 20+2. ಅಕಸ್ಮಾತ್ ಇಲ್ಲ ಅಂತಂದರೆ ಅರಿಶಿನ ಕುಂಕುಮ ಕೂಡ ಅಷ್ಟೇ ಏರಿಸಿದರೆ ಸಾಕು. ಗಂಧ, ಅಕ್ಷತೆ, ಹೂವನ್ನು ಏರಿಸಬೇಕು. ಹಳದಿ ಹೂವು, ಕೆಂಪು ಹೂಗಳನ್ನು ಅಥವಾ ಮಲ್ಲಿಗೆ ಹೂಗಳನ್ನು ಯಥಾಶಕ್ತಿ ಲಕ್ಷ್ಮೀ ಸಹಿತ ನಾರಾಯಣ ಸ್ಮರಣೆಯನ್ನು ಮಾಡ್ತಾ ನಿತ್ಯ ಆ ದೀಪಗಳಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂಗಳನ್ನು ಏರಿಸಿ ಈ ರೀತಿಯಾಗಿ ಹೂಗಳನ್ನು ಏರಿಸಬೇಕು. ಹಳದಿ ಮತ್ತು ಕೆಂಪು ಹೂಗಳನ್ನು ಏರಿಸಿ ಪೂಜೆಯನ್ನು ಮಾಡಬೇಕು. ಒಂದು ಸ್ವಲ್ಪ ಸಕ್ಕರೆ ಆಗಿರ್ಬೋದು, ಹಾಲು ಸಕ್ಕರೆ ಆಗಿರ್ಬೋದು, ನೈವೇದ್ಯವನ್ನು ಮಾಡಿ ನಮ್ಮ ಮನೆಯಲ್ಲಿರುವಂಥ ಎಲ್ಲ ದಾರಿದ್ರ್ಯ ದೂರ ಮಾಡು ಅಂತ ಹೇಳಿ ಪೂಜೆಯನ್ನು ಮಾಡಬೇಕು. ಕೊನೆಗೆ ಪ್ರತಿ ದ್ವಾದಶಿ ಈ ರೀತಿ ಇರುವಂಥ ದೀಪಗಳನ್ನು, ಹಿತ್ತಾಳೆ ಅಥವಾ ಕಂಚಿನ ದೀಪ, ಹಿತ್ತಾಳೆ ದೀಪ, ನೀವು ಬೆಳ್ಳಿ ದೀಪ ಕೊಡ್ತೀನಂದರೆ ಬೆಳ್ಳಿ ದೀಪನೂ ಕೊಡ್ಬೋದು. ಪ್ರತಿ ದ್ವಾದಶಿ ಒಂದು ಮುತ್ತೈದೆಯನ್ನು ಕರೆದು ದೀಪಗಳನ್ನು ದಾನವಾಗಿ ಕೊಡಬೇಕು. ದೀಪ ಅದ್ರ ಜೊತೆ ಬತ್ತಿ ಹಾಕಿರಬೇಕು, ಸ್ವಲ್ಪ ತುಪ್ಪ ಹಾಕಿ ದೀಪವನ್ನು ದಾನವಾಗಿ ಕೊಡಬೇಕು. ಇನ್ನು ಸರಿಯಾಗಿ ನಿಯಮಗಳನ್ನ ಹೇಳ್ತೀನಿ, ಕೇಳ್ಕೊಂಬಿಡ್ರಿ. ಈ ಲಕ್ಷ್ಮೀ ಸಹಿತ ನಾರಾಯಣ ದೀಪಗಳು ಹೊಸದಾಗಿ ಏನು ಅಲ್ಲ, ನಿಮ್ಮ ಮನೆಯಲ್ಲಿರುವಂಥ ದೀಪಗಳನ್ನೇ ಇಟ್ಟು ಸ್ವಚ್ಛವಾಗಿ ದಿನಾ ತೊಳಿಬೇಕು.
ಈ ದೀಪ ಎಲ್ಲಿವರೆಗೂ ಇರಬೇಕು ಅಂದರೆ ನೀವು ಪೂಜೆ ಮಾಡಿ ಸ್ವಲ್ಪ ಹೊತ್ತಿನವರೆಗೂ ಇದ್ದರೆ ಸಾಕು, ಇಡೀ ರಾತ್ರಿ ಎಲ್ಲ ಇರಬೇಕು. ಅಖಂಡ ದೀಪ ಅಂತ ಏನೂ ಹೇಳಿಲ್ಲ ನಾನು. ಈ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡುವವರೆಗೆ ಒಂದು 2-3 ತಾಸು ಇದ್ರೂ ಸಾಕು, ಅಲ್ಲಿವರೆಗೂ ಇದ್ದರೂ ಸಾಕು. ಮತ್ತು ದೀಪ ಶಾಂತ ಆದಮೇಲೆ ಮಾರನೇ ದಿವಸ ತೆಗೆದು ಸ್ವಚ್ಛವಾಗಿ ತೊಳೆದು ಮತ್ತೆ ಹೊಸ ಬತ್ತಿಯನ್ನು, ದಿನಾ ಹೊಸ ಬತ್ತಿಯನ್ನು ಹಾಕಬೇಕು. ಎಣ್ಣೆ ಅಥವಾ ತುಪ್ಪ, ಈ ದೀಪಕ್ಕೆ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಬೇಕು. ನೀವು ದಿನಾ ತುಪ್ಪವನ್ನು ಹಾಕಿ ಹಚ್ತೇನೆ ಅಂದರೆ ಹಾಗೂ ಮಾಡ್ಬೋದು, ಇಲ್ಲದಿದ್ದರೆ ಎಣ್ಣೆಯನ್ನು ಸಹ ಹಾಕಿ ದೀಪವನ್ನು ಹಚ್ಬೋದು. ಇದಕ್ಕೆ ನಿತ್ಯ ಬತ್ತಿಯನ್ನು, ಜೋಡು ಬತ್ತಿಯನ್ನು ಎರಡೂ ದೀಪಕ್ಕೆ ಸಣ್ಣದಾಗಿ ಇಟ್ಕೊಂಡಿರಿ. ನಂತರ ದೀಪ ಶಾಂತ ಆದಮೇಲೆ ತೆಗೆದು ಮಾರನೇ ದಿವಸ ಸ್ನಾನ ಮಾಡ್ಕೊಂಡು ಬಂದು ಅಕ್ಷತೆಯನ್ನು ಹಾಕಿ ತೆಗೆದು ಮತ್ತೆ ಅವನ್ನೆಲ್ಲ ದೀಪಗಳನ್ನು ಸ್ವಚ್ಛವಾಗಿ ತೊಳೆದು ಒರೆಸಿ ಮತ್ತೆ ದೀಪಗಳನ್ನು ಇಡಬೇಕು. ಆ ತಟ್ಟೆ ಕೂಡ ಸ್ವಚ್ಛವಾಗಿ ತೊಳೆದು ಒರೆಸ್ಬೇಕು. ಆ ತಟ್ಟೆ ಹಿತ್ತಾಳಿ ತಟ್ಟೆ, ತಾಮ್ರದ ತಟ್ಟೆ ಅಥವಾ ದೇವರಿಗೆ ಉಪಯೋಗಿಸುವಂಥ ಒಂದು ತಟ್ಟೆ ಆಗಿರಬೇಕು. ಆ ದೀಪದ ಅದರೊಳಗಿಟ್ಟು ಪೂಜೆಯನ್ನು ಮಾಡಿ ಇದೇ ರೀತಿಯಾಗಿ ಚಾತುರ್ಮಾಸ ಪೂರ್ಣ ಮಾಡಬೇಕು. ಮುಟ್ಟಾದಾಗ 4 ದಿವಸ ಬಿಡಬೇಕು. 5ನೇ ದಿವಸ ರಜಸ್ವಲ ಅಂದರೆ ನಿಮಗೆ ರಕ್ತಸ್ರಾವ ಆಗದೇ ಇದ್ದರೆ ಮಾಡ್ಬೋದು. ಅಕಸ್ಮಾತ್ ಆಗ್ತಾ ಇದ್ದರೆ ಮಾಡ್ಲಿಕ್ಕೆ ಹೋಗಬೇಡ್ರಿ, ಮತ್ತು ಮಾರನೇ ದಿವಸದಿಂದ ಮಾಡ್ಬೋದು. ಈ ರೀತಿಯಾಗಿ ಚಾತುರ್ಮಾಸ ಪೂರ್ಣ ಮಾಡಬೇಕು. ಪ್ರತಿ ದ್ವಾದಶಿ ಒಂದು ಮುತ್ತೈದೆಯನ್ನು ಕರೆದು ಎಣ್ಣೆ ಅಥವಾ ನೀವು ತುಪ್ಪ ಏನು ಬಳಸ್ತೀರೋ, ತುಪ್ಪ ಕೊಟ್ಟರೆ ಒಳ್ಳೆಯದು, ಎಣ್ಣೆ ಕೆಲವೊಬ್ಬರು ದಾನ ತಗೊಳ್ಳೋದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ತುಪ್ಪವನ್ನು ಕೊಡಬೇಕು, ಜೋಡು ಬತ್ತಿಗಳನ್ನು ಕೊಡಬೇಕು. ಅದ್ರ ಜೊತೆ ಈ ದೀಪವನ್ನು ಇಟ್ಟು ಅವರಿಗೆ ಒಂದು ಖಣ ಅಂತಂದರೆ ಬ್ಲೌಸ್ ಪೀಸು, ತೆಂಗಿನಕಾಯಿ ಹಾಕಿ ಉಡಿ ತುಂಬಬೇಕು. ತಾಂಬೂಲ ದಕ್ಷಿಣೆ ಸಹಿತ ಈ ದೀಪಗಳನ್ನು ದಾನವಾಗಿ ಪ್ರತಿ ದ್ವಾದಶಿ ಕೊಡ್ತಾ ಹೋದರೆ ನಿಮ್ಮ ಮನೆ ಜೀವನದಲ್ಲಿ ಎಷ್ಟು ಕತ್ತಲೆ ಇರ್ತದೋ ಅದೆಲ್ಲವೂ ಕಳೀತದ ಅಂಥೇಳಿ. ಮುತ್ತೈದಿ ಯಾವುದೇ ಮುತ್ತೈದಿ, ಬ್ರಾಹ್ಮಣ ಮುತ್ತೈದಿ ಇರಲಿ ಅಥವಾ ನಿಮಗೆ ಅನುಕೂಲವಾಗುವಂಥ ಮುತ್ತೈದಿ, ಆದರೆ ನೇಮ ನಿತ್ಯ ಪಾಲನೆಯನ್ನು ಮಾಡ್ತಿರಬೇಕು. ಮುಟ್ಟು ಮೈಲ್ಗೆಯನ್ನು ಪಾಲನೆಯನ್ನು ಮಾಡ್ತಿರಬೇಕು. ದೇವರ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇರಬೇಕು. ಅಂಥ ಮುತ್ತೈದಿಗೆ ಕೊಟ್ಟರೆ ನೀವು ಕೊಡುವಂಥ ದೀಪಗಳು ಅವರು ಇಟ್ಟು ಪೂಜೆಯನ್ನು ಮಾಡಬೇಕು. ನೀವು ದೀಪ ಕೊಟ್ಟ ತಕ್ಷಣ ಅವ್ರು ತೊಗೊಂಡು ಹೋಗಿ ಎಲ್ಲೋ ಒಗೆದು ಬಿಟ್ಟರೆ ಅದು ನಿಮ್ಗೆ ಯಾವುದೇ ಪುಣ್ಯವನ್ನು ತಂದು ಕೊಡೋದಿಲ್ಲ. ಆ ದೀಪ ನೀವು ಕೊಟ್ಟ ತಕ್ಷಣ ಅವರು ಅದನ್ನು ಉಪಯೋಗಿಸಿದರೆ ಅದರಿಂದ ನಿಮಗೆ ಭಾಗ್ಯ ದೊರೀತದ. ಪ್ರತಿ ದ್ವಾದಶಿ ಒಂದು ಮುತ್ತೈದಿಗೆ ದೀಪದ ಜೊತೆಗೆ ಬ್ಲೌಸ್ ಪೀಸು ಕೊಡಬೇಕು. ಕೊನೆ ವಾರ ಏನು ಚಾತುರ್ಮಾಸ ಮುಗೀತಿಲ್ಲ ಆ ಒಂದು ದಿವಸ ಹಿತ್ತಾಳಿ ಸಮೆ ಅಥವಾ ಬೆಳ್ಳಿ ಸಮೆ, ನಿಮ್ಗೆ ಏನು ಅನುಕೂಲ ಇರ್ತದೋ, ಶಲ್ಯ ಅಂದರೆ ನಾರಾಯಣ ಸ್ವರೂಪವಾಗಿ ಹಾಕಿರ್ತೀವಿ ಅಂದಮೇಲೆ ಶಲ್ಯ ಅಂತ ಹೇಳ್ತೇವೆ ನಮ್ಮ ಕಡೆ. ಒಂದು ಬ್ಲೌಸ್ ಪೀಸು ಒಂದು ಶಲ್ಯ ಜೊತೆ ತಾಂಬೂಲ ದಕ್ಷಿಣೆ ಜೊತೆ ಒಂದು ಜೊತೆ ಹಿತ್ತಾಳಿ ಸಮೆ, ಅಂದರೆ ಸ್ವಲ್ಪ ಎತ್ತರಿನ ದೀಪಗಳಿರ್ತಾವಲ್ಲ ಅಂಥ ದೀಪಗಳನ್ನ ಒಂದು ಜೊತೆ ದೀಪಗಳನ್ನ ದಾನವಾಗಿ ಕೊಡಬೇಕು. ಪ್ರತಿ ದ್ವಾದಶಿನೂ ಜೋಡಿ ದೀಪಗಳನ್ನ ದಾನವಾಗಿ ಕೊಡಬೇಕು, ಒಂಟು ದೀಪ ದಾನವಾಗಿ ಕೊಡಬಾರ್ದು. ಮತ್ತು ಅದಕ್ಕೆ ನೀವು ಮತ್ತು ಪ್ರಶ್ನೆಯನ್ನು ಕೇಳಲಿಕ್ಕೆ ಹೋಗಬೇಡ್ರಿ, ಸರಿಯಾಗಿ ಕೇಳಿಸ್ಕೊಳ್ರಿ. ಪ್ರತಿ ದಿವಸ ಪೂಜೆಯನ್ನು ಮಾಡಬೇಕು. ಚಾತುರ್ಮಾಸ 4 ತಿಂಗಳು ಪೂಜೆಯನ್ನು ಮಾಡಬೇಕು. ಅಕಸ್ಮಾತ್ ನೀವು ಎಲ್ಲಾದರೂ ಊರಿಗೆ ಹೋಗೋದು ಬಂದಿದ್ದರೆ ಆವಾಗ ಬಿಡಬೇಕು. ಮತ್ತು ನಂತರ ಎಷ್ಟು ದಿವಸ ಬಿಟ್ಟಿರ್ತೀರೋ ಅಷ್ಟು ದಿವಸ ನೀವು ಊರಿಂದ ಬಂದ ಮೇಲೆ ಅಥವಾ ಇದು ಚಾತುರ್ಮಾಸ ಮುಗಿದ ಮೇಲೆ ಅಷ್ಟು ದಿನ ನೀವು ಮತ್ತೆ ಅದನ್ನು ಮುಂದುವರಿಸಬೇಕಾಗ್ತದೆ. ಈ ರೀತಿಯಾಗಿ ಲಕ್ಷ್ಮೀ ಸಹಿತ ನಾರಾಯಣ ದೀಪ ಪೂಜೆಯಿಂದ ಮನೆಯಲ್ಲಿರುವಂಥ ಎಲ್ಲ ದಾರಿದ್ರ್ಯ ದೂರ ಆಗ್ತದೆ. ಬಹಳಷ್ಟು ಸರಳ ರೀತಿಯಲ್ಲಿ ನಿಮಗೆ ತಿಳಿಸ್ಕೊಟ್ಟೇನಿ. ನೀವು ಮಾಡ್ತಾ ಹೋದರೆ ನಿಮಗೆ ಅರ್ಥ ಆಗಲಿಕ್ಕೆ ಶುರುವಾಗ್ತದೆ. ಎರಡೇ ಸಾಲಿನ ಸ್ತೋತ್ರದ ಸರಳದ ಅದನ್ನು ಹೇಳ್ಕೊಡ್ತೀನಿ. ಸರಳ ನೀವು ಕೇಳಿದರೆ ಸಾಕು. ಶ್ರೀವೈಕುಂಠಸ್ಥಿತೇ ಲಕ್ಷ್ಮೀ ಸಮಾಗಚ್ಚ ಮಮಾಗ್ರತಃ ನಾರಾಯಣೇನ ಸಹ ಮಾಂ ಕೃಪಾದೃಷ್ಟ್ಯಾವಲೋಕಯಃ ಸತ್ಯಲೋಕಾಸ್ಥಿತೇ ಲಕ್ಷ್ಮೀ ತ್ವಂ ಮಮಾಗಚ್ಚ ಸನ್ನಿಧಿಂ ವಾಸುದೇವೇನ ಸಹಿತಾ ಪ್ರಸೀದ ವರದಾ ಭವ. ನನಗೆ ಬರೆದು ಹಾಕು ಅಂತ ಕೇಳಬೇಡ್ರಿ, ಬಹಳಷ್ಟು ಕೆಲಸದ ಮಧ್ಯೆ ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ಲಿಕತ್ತೀನಿ. ನಿಮಗೆ ಬೇಕು ಅಂದರೆ ನೀವು, ನಾ ಸರಳವಾಗಿ ತಿಳಿಸ್ಕೊಟ್ಟಿನಿ, ನೀವು ಬರೆದು ಇಟ್ಕೊಳ್ಬಹುದು. ಈ ರೀತಿಯಾಗಿ ನಿತ್ಯ ದೀಪಗಳನ್ನು ಪೂಜೆ ಮಾಡಿ ಸಕ್ಕರೆನೋ ಹಾಲು ಸಕ್ಕರೆನೋ ಹಣ್ಣು ಆ ದಿನ ಯಥಾಶಕ್ತಿ ಯಥಾ ನಿಮಗೆ ಆ ದಿನ ಏನು ಸಾಧ್ಯವೋ ಅಷ್ಟು ನೈವೇದ್ಯ ಮಾಡಿ <clears throat> ನಿಮ್ಮ ಕಷ್ಟಗಳನ್ನೆಲ್ಲ ಭಗವಂತನ ಮುಂದೆ ಹೇಳ್ಕೊಂಡ್ರೆ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಪ್ರತಿ ದ್ವಾದಶಿಗೆ ಒಂದು ಜೋಡಿ ದೀಪವನ್ನು ಮುತ್ತೈದೆಗೆ ದಾನ ಮಾಡಿಕೊಡ್ರಿ. ಕೊನೆಯದಾಗಿ ಬ್ಲೌಸ್ ಪೀಸು, ಶಲ್ಯ, ತಾಂಬೂಲ, ದಕ್ಷಿಣೆ ಎಲ್ಲವನ್ನು ನೀವು ಕೊನೆಯದಾಗಿ ಒಂದು ಮುತ್ತೈದೆಗೋ ಅಥವಾ ದೇವಸ್ಥಾನಕ್ಕೂ ದಾನವಾಗಿ ಕೊಡಬೇಕು. ಈ ರೀತಿಯಾಗಿ ಪೂರ್ಣವಾಗಿ ಲಕ್ಷ್ಮೀನಾರಾಯಣ ದೀಪ ವ್ರತವನ್ನು ಹೇಳ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.